Darshan sir ನನ್ಗೆ ಇವತ್ತಿಂದ ಗೊತ್ತಿಲ್ಲ, ನನಗೆ ಹತ್ತತ್ರ ಟೂ ತೌಸಂಡ್ ಫೈವ್ ಇಂದ ಗೊತ್ತು. ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಫಸ್ಟ್ ಸಿನಿಮಾ ಕೆಲಸ ಮಾಡಿದ್ದೆ ಶಾಸ್ತ್ರಿ, ಸೆಕೆಂಡ್ ಸಿನಿಮಾ ಕೆಲಸ ಮಾಡಿದ್ದು ತಂಗಿಗಾಗಿ. ಅವ್ರದೇ ಎರಡೇ ಸಿನಿಮಾ ಕೆಲಸ ಮಾಡಿರುವಂತದ್ದು. ಫಸ್ಟ್ ಟೈಮ್ ನನಗೆ ಸಾಂಗ್ ಬರೆಯೋದಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು Darshan ಸರೇ ತಂಗಿಗಾಗಿ ಸಿನಿಮಾದಲ್ಲಿ. ಫಸ್ಟ್ ಟೈಮ್ ನನಗೆ ದುಡ್ಡು ಕೊಡಿಸಿದ್ದು ಆ ವ್ಯಕ್ತಿನೇ. ಅದಾದ್ಮೇಲೆ ನಾನು ನಿರ್ದೇಶಕ ಆದ್ಮೇಲೆ ಒಂದು ಅತ್ಯದ್ಭುತವಾದಂತ ಒಂದು ಐರಾವತ ಅಂತ ಒಂದು ಸಿನಿಮಾದಲ್ಲಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಅವರೇ. ನನಗೊಂದು ಅವಕಾಶ ಕೊಟ್ಟು ಇದೆಲ್ಲ ಮಾಡಿ ಅವ್ರ ಜೊತೆ ಒಂದಷ್ಟು ದಿನ ಕೆಲಸ ಮಾಡಿ ಅವ್ರ ಜೊತೆ ಕೂತ್ಕೊಂಡು ಅನ್ನ ತಿಂದು, ನಾವು ಅವ್ರ ಬಗ್ಗೆ ಕೆಟ್ಟದ್ದೆಲ್ಲ ಮಾತಾಡಲ್ಲ, ಬಟ್ ಮಾತಾಡಿದ್ದನ್ನೆಲ್ಲಾನು ಈ ಕೆಟ್ಟದ್ದೇ ಮಾತಾಡ್ತಿದ್ದಾರೆ ಅನ್ನೋ ಒಂದು ದೃಷ್ಟಿಲಿ ನೋಡ್ಬೇಡಿ ಎಲ್ಲಾರುನು. ಯಾಕೆಂತಂದ್ರೆ ನನ್ಗೂ ಅವ್ರ ಮೇಲೆ ಪ್ರೀತಿ ಇದೆ, ನನ್ಗೂ ಅವ್ರ ಮೇಲೆ ಅಭಿಮಾನ ಇದೆ. ಆದಷ್ಟು ಬೇಗ ಏನೇ ಘಟನೆಗಳು ನಡೆದಿದ್ರು ಎಲ್ಲ ತೀರಿ ಅವ್ರು ಹೊರಗಡೆ ಬರ್ಲಿ ಅನ್ನೋ ಒಂದು ಆಶಯ ಯಾವಾಗ್ಲೂ ನಮ್ಗೂ ಪ್ರಾರ್ಥನೆ ಇದೆ. ಯಾಕೆಂತಂದ್ರೆ ನಮ್ಮ Kannada ಇಂಡಸ್ಟ್ರಿ ಅವ್ರ ಮೇಲೂ ಅವಲಂಬಿತ ಆಗಿದೆ. ಖಂಡಿತವಾಗ್ಲೂ ಆದಷ್ಟು ಬೇಗ ಬರ್ಲಿ, ಯಾರು ಎಲ್ಲಾ ವಿಚಾರಗಳನ್ನ ತಪ್ಪಾಗಿ ತಿಳಿಬೇಡಿ ಅಂತ ಹೇಳ್ತೀನಿ ಅಷ್ಟೇ.
ಇವ್ರು ನೋಡಿದಾಗ ನಿಮಗೆ ನೆನಪಾಗೋದಿಷ್ಟೇ, ಆ, ಅದ್ದೂರಿ ಅರ್ಜುನ್ ಅಂತಾನೆ ನೆನಪಾಗುತ್ತೆ. ಸೊ ಅದ್ದೂರಿ ಅರ್ಜುನ್ ಅವರು ಅಂದ್ರೆ A P Arjun ಸರ್ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ನಿಮ್ಮ ಆ, ನಿಮ್ದೇ ಆದ ಒಂದು ಸ್ಟೈಲ್ ಇರುತ್ತೆ, ನಿಮ್ಮ ಡೈರೆಕ್ಷನ್ ಅಂದ್ರೆ ಈಗ ಹೀರೋಗೆ ಕಾಯೋ ಜನಗಳು ಇದ್ದಾರೆ. ಅದೇ ತರ ಒಬ್ಬ Arjun sir, A P Arjun sir ಒಂದು ಡೈರೆಕ್ಷನ್ ಮಾಡ್ತಾರೆ ಅಂದ್ರೆ ಸೊ ಕೆಲವೊಂದು ಆಡಿಯನ್ಸ್ ಈ ತರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೊ ಅಂತ ಆಡಿಯನ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಯಾಕೆಂತಂದ್ರೆ ಆ ಅವ್ರು ಎಲ್ಲಿವರೆಗೆ ನನ್ ನನ್ನ ಸಿನಿಮಾಗಳಿಗೆ ನನ್ಗೋಸ್ಕರ ಕಾಯ್ತಾರೆ ಅಲ್ಲಿವರೆಗೂ ಅರ್ಜುನ್ ಬದುಕಿರ್ತಾನೆ. ಅವ್ರಿಗೆ ಯಾವತ್ತಿಗೂ ಚಿರಋಣಿ ನಾನು. ಅವ್ರು ಎಲ್ಲಿವರೆಗೂ ನನ್ನನ್ನು ಪ್ರೀತಿಸ್ತಾ ಇರ್ತಾರೆ, ನನ್ನ ಸಿನಿಮಾಗಳಿಗೋಸ್ಕರ ಕಾಯ್ತಾ ಇರ್ತಾರೆ, ಅಲ್ಲಿವರೆಗೂ ನಾನು ಅತ್ಯದ್ಭುತವಾದಂತ ತುಂಬಾ ಅವ್ರು ನನ್ನ ಪ್ರೀತಿಸುವಂತ ಸಿನಿಮಾಗಳನ್ನೇ ಮಾಡ್ತೀನಿ.
ಸರ್, ನೀವು ಮಾಡಿರೋ ಸಿನಿಮಾಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಝೋನ್ ಇದೆ. ಒಂದು ಲವ್ ಸಬ್ಜೆಕ್ಟ್ ಇದೆ, ಒಂದು ಈಗ ರಾಟೆ ಒಂದು ಅದೊಂಥರ ಟ್ರ್ಯಾಕ್ ಲವ್ ಸ್ಟೋರಿ, ಮತ್ತೆ ಮ- ಆ, ಮ- ಅಂಬಾರಿ ಒಂಥರ ಲವ್ ಸ್ಟೋರಿ.
ಹೌದೌದು, ಅಂಬಾರಿ.
ಈ ಮಾರ್ಟಿನಲ್ಲಿ ನೀವು ಆಗಲೇ ಹೇಳಿದ್ರಿ ಇದ್ರಲ್ಲಿ ಆಕ್ಷನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಸೊ ಬರೀ ಆಕ್ಷನ್ನೇ ನೋಡ್ಬೋದಾ ಅಥವಾ ಏನಾದರೂ ಒಂದು ಮೆಸೇಜ್ ಆ ಥರ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಆಕ್ಷನ್ ಅನ್ನೋದಕ್ಕಿಂತ ಯಾಕೆಂತಂದ್ರೆ ನಮ್ಮ ಆಕ್ಷನ್ ಅಂತ ಬಂದಾಗ ರವಿವರ್ಮ ಮಾಸ್ಟರು ಮತ್ತೆ ಲಕ್ಷ್ಮಣ್ ಸರ್, ರಾಮ್ ಲಕ್ಷ್ಮಣ್ ಅವರು ಅತ್ಯದ್ಭುತವಾಗಿ ಆಕ್ಷನ್ ಸೀಕ್ವೆನ್ಸ್ಗಳನ್ನ ಮಾಡಿದ್ದಾರೆ. ಯಾಕೆಂದ್ರೆ ಆ ಧ್ರುವಂದು ನಂದು ಸಿನಿಮಾದಲ್ಲಿ ಅವನು ಇಲ್ಲಿವರೆಗೂ ಈ ಮಟ್ಟದ ಆಕ್ಷನ್ ಸಿನಿಮಾ ಮಾಡಿಲ್ಲ, ನಾನು ಇಲ್ಲಿವರೆಗೂ ಈ ಮಟ್ಟದ ಆಕ್ಷನ್ ಸಿನಿಮಾ ಮಾಡಿಲ್ಲ. ಈ ಸಿನಿಮಾ ನೋಡಿದಾಗ ಫುಲ್ಲಿ ಪ್ಯಾಕ್ಡ್ ಆಕ್ಷನ್ ಸಿನಿಮಾ. ಮತ್ತೆ ನೀವು ಈ, ಆ, ಎಲ್ಲೂ ನೋಡದೇ ಇರೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಏನೋ ಹೊಸ ಎಕ್ಸ್ಪೆರಿಮೆಂಟ್ಗಳಾಗಿದೆ ಈ ಸಿನಿಮಾ ಆಕ್ಷನ್ ಅಲ್ಲಿ, ಅದನ್ನಂತೂ ಖಂಡಿತವಾಗ್ಲೂ ನೋಡ್ಬೋದು.
ಸರ್, ಆಕ್ಚುಲಿ ನೀವು Darshan ಸರ್ಗೂ ಡೈರೆಕ್ಷನ್ ಮಾಡಿದ್ರ ಮತ್ತೆ ಇವ್ರಿಗೂ ಡೈರೆಕ್ಷನ್ ಮಾಡಿದ್ರ. ಸೊ ಇಬ್ಬರ ಹತ್ರ ಎಕ್ಸ್ಪೀರಿಯನ್ಸ್ ಅಲ್ಲಿ ನಿಮ್ಗೆ ಏನ್ ಅನ್ಸುತ್ತೆ? ಅಂದ್ರೆ ಇಬ್ಬರಲ್ಲಿ ಡಿಫ್ರೆನ್ಸ್ ಅಂತ ಅನ್ಸ್ಬೋದು, ಅಥವಾ ಆಕ್ಟಿಂಗ್ ಅಲ್ಲಿ ಆಗ್ಬೋದು, ಅಥವಾ ಫೈಟ್ ಅಲ್ಲಿ ಆಗ್ಬೋದು. ಇಬ್ರು ಫೈಟ್ ಅಲ್ಲಿ ಮಾಸ್ಟ್ರೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಡೈರೆಕ್ಷನ್ ಮಾಡುವಾಗ?
ಆಕ್ಷನ್ ಅಂತ ಬಂದಾಗ Darshan ಸರು ಅಷ್ಟೇ ರಾಕ್ಷಸರು ಆಕ್ಷನ್ ಸಿನಿಮಾದಲ್ಲಿ, ಧ್ರುವನು ಕೂಡ ಅಷ್ಟೇ ರಾಕ್ಷಸ. ಯಾಕೆಂತಂದ್ರೆ ಅವ್ರದ್ದೇ ಆದಂತ ವೈಬ್ಸ್ Darshan ಸರ್ಗೆ ಅವ್ರ ಇದ್ರಲ್ಲಿದ್ರೆ, ಧ್ರುವಂದು ಆದಂತ ವೈಬ್ಸ್ ಅವನ್ ಇದ್ರಲ್ಲಿದೆ. ಇಬ್ರು ಒಂಥರ. ನಾನು ಐರಾವತ ಮಾಡ್ಬೇಕಾದ್ರೆ, ಯಾಕೆಂತಂದ್ರೆ ನಾನು ಐರಾವತ ಒಂದೇ ಅಲ್ಲ, Darshan ಸರ್ದು ಅದಕ್ಕಿನ್ನ ಹಿಂದೆ ಎರಡು ಸಿನಿಮಾ ಅಸಿಸ್ಟೆಂಟ್ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದೆ ನಾನು. ಫಸ್ಟ್ ನಾನು ಬಂದಾಗ ಶಾಸ್ತ್ರಿ ಮತ್ತೆ ತಂಗಿಗಾಗಿ ಅನ್ನೋ ಎರಡೂ ಸಿನಿಮಾ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡಿದ್ದು Darshan ಸರ್ದೆ. ಆ ಅದನ್ನ ಇದ್ರಲ್ಲಿ ಹೇಳಂಗಿಲ್ಲ, ಯಾಕೆಂದ್ರೆ ಇಡೀ Karnataka ದ ಜನ ಒಪ್ಕೊಂಡಿರುವಂತದ್ದು ಆಕ್ಷನ್ ಅಲ್ಲಿ Darshan ಸರ್ ಅಂತಂದ್ರೆ ಏನು ಅನ್ನೋದನ್ನ ನಾನು ಹೊಸದಾಗಿ ಹೇಳ್ಬೇಕಾಗಿಲ್ಲ. ಐರಾವತದಲ್ಲಿ ಅದನ್ನ ನನ್ಗೆ ನಾನು ಎಷ್ಟು ಅವ್ರನ್ನ ಪ್ರೀತಿಸ್ತಿದ್ನೋ ಆ ಮಟ್ಟಕ್ಕೆ ಅವ್ರನ್ನೆಲ್ಲ ಅದನ್ನ ತೋರಿಸಿದ್ದೀನಿ. ಅದೇ ರೀತಿ ಮಾರ್ಟಿನ್ ಅಂತ ಸಿನಿಮಾ ಬಂದಾಗ್ಲೂ ಇಲ್ಲೂ ಅಷ್ಟೇ. ಯಾಕೆಂತಂದ್ರೆ Darshan ಸರ್ ನನಗೆ ಅವ್ರ ಸ್ಟಾರ್ ಆಗಿ ಇತ್ಕೊಂಡು ನನಗೆ ಸಿನಿಮಾ ಕೊಟ್ಟವರು. ಇವು ಧ್ರುವನ್ಗೆ ನಾನು ಮೊದಲನೇ ಸಿನಿಮಾ ಅದ್ದೂರಿ ಮಾಡಾದ್ಮೇಲೆ ಮಾಡ್ತಾ ಇರೋ ಎರಡನೇ ಸಿನಿಮಾ. ಹಂಗಾಗಿ ಇವನು ಅಷ್ಟೇ, ಒಂದು ಸಿನಿಮಾ ಆಕ್ಷನ್ ಅಂತ ಬಂದ ಆಕ್ಷನ್ ಅಂತ ಬಂದಾಗ ಇವನ್ ವೈಬ್ಸೇ ಬೇರೆ, ಇವನ್ ಒಂದು ಇವನ್ ಅದಕ್ಕೆ ಡೆಡಿಕೇಟ್ ಮಾಡೋ ರೀತಿನೇ ಬೇರೆ. ಯಾಕೆಂತಂದ್ರೆ ಇದರಲ್ಲಿ ಕಂಪ್ಯಾರಿಸನ್ ಅನ್ನೋದು ಬರೋದೇ ಇಲ್ಲ. ಆ, ಒಂದು ಆ ಕಂಪ್ಯಾರಿಸನ್ ಬಗ್ಗೆ ನಾನು ಹೇಳೋಕ್ಕೂ ಆಗಲ್ಲ ಬಿಡಿ.
ಸರ್, ಕೊನೆಯದಾಗಿ ನಿಮ್ಗೆ ಈಗ ಒಂದು ಕಾಂಟ್ರವರ್ಸಿ ಆಯ್ತು, ಅದ್ರ ಬಗ್ಗೆ ಆಲ್ರೆಡಿ ಸ್ಟೇಜ್ ಮೇಲೆ ಹೇಳಿದ್ರ. ಸೊ ಇದು ಕೆಲವ್ರು ಅನ್ಕೋಬಹುದು, ಏನಾದ್ರೂ ಮಾರ್ಟಿನ್ ಪ್ರಮೋಷನ್ಗೋಸ್ಕರ ಏನಾದ್ರು ಈ ತರ ಮಾಡಿದ್ರ ಅಂತ ಏನಾದ್ರು ಕೆಲವ್ರು ಅನ್ಕೋಬಹುದು.
ಇಂಥ ಚೀಪ್ ಗಿಮಿಕ್ ಎಲ್ಲ ಮಾರ್ಟಿನ್ ಸಿನಿಮಾಗೆಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಕೆಲವೊಬ್ರು ಈ ತರ ಚೀಪ್ ಸುದ್ದಿಗಳನ್ನ ಕೆಲವೊಬ್ಬರ ಒಬ್ರೇ ಒಬ್ರು ಅವರು ಅದನ್ನ ಅಂದ್ರೆ ನಾನೇನ್ ಹೇಳ್ತೀನಿ, ಬೇಡ, ಏನಿಲ್ಲ, ನಮ್ ಫೋನ್ ಆನಲ್ಲಿ ಇರುತ್ತೆ, ಆ ನಿಮ್ಗೆ ವಿಚಾರ ತಿಳ್ಸಕ್ಕೆ ನಾವೇನು ನಿಮ್ ಫೋನ್ ಎತ್ತಲ್ಲ ಅಂತಲ್ಲ, ಅಟ್ಲೀಸ್ಟ್ ಒಂದ್ಸತಿ ತಿಳಿದಾದ್ಮೇಲೆ ಸತ್ಯ ಏನು ಸುಳ್ಳೇನು ತಿಳ್ಕೊಂಡು. ಯಾಕೆಂತಂದ್ರೆ ಮಾಧ್ಯಮ, ದೃಶ್ಯ ಮಾಧ್ಯಮ ಅನ್ನೋದು ತುಂಬಾ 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 ಪವರ್ಫುಲ್. ನೀವ್ ಅದನ್ನ ನೀವೇನ್ ಹೇಳಿದ್ರು ಅವ್ರು ನಂಬ್ತಾರೆ. ಆ ನಂಬಿಕೆನ ಖಂಡಿತವಾಗ್ಲೂ ಅದನ್ನ ಎಲ್ಲಾ ತುಂಬಾ ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಉಳಿಸ್ಕೊಂಡ್ ಬಂದಿದೆ. ಆ ಬಿಟ್ ನಿಟ್ಟಿನಲ್ಲಿ ಏನ್ ಹೇಳ್ತೀನಿ ಅಂತಂದ್ರೆ, ಯಾರ ಬಗ್ಗೆನೂ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಬೇಡಿ. ನಿಮ್ಗೆ ಆ ಥರದ್ದು ಏನಾದ್ರು ಇತ್ತು ಸತ್ಯನ ಹೇಳಿ, ಸತ್ಯ ಹೇಳಿ, ಬೇಜಾರಿಲ್ಲ. ಬಟ್ ಹೇಳಕ್ಕಿಂತ ಮುಂಚೆ ಒಂದನ್ನ ಒಂದ್ ಸತಿ ಫೋನ್ ಮಾಡಿ, ಒಂದ್ ಸತಿ ನೂರ್ ಸತಿ ಯೋಚನೆ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನೇನ್ ಹಾಗಾಗಿ ಇಲ್ಲಿವರೆಗೂ ನನ್ನ ಅನ್ ಅಂದ್ರೆ ಲವ್ ಸ್ಟೋರಿಗಳಂತ ಬಂದಾಗ ಹೊಸ ಮುಖಗಳಿದ್ರೆ ತುಂಬಾ ಚೆನ್ನಾಗ್ ಅನ್ಸುತ್ತೆ. ಹೊಸ ಲವ್ ಸ್ಟೋರಿಗಳಿಗೆ ಹೊಸ ಮುಖಗಳಿದ್ದಾಗ ತುಂಬಾ ಮುದ್ದು ಅಂತ ಅನ್ಸುತ್ತೆ, ತುಂಬಾ ಪ್ರೀತಿ ಅಂತ ಅನ್ಸುತ್ತೆ, ಜನ ಇವ್ರನ್ನ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ. ಮತ್ತ ಅದಕ್ಕಿನ್ನ ಹೆಚ್ಚಾಗಿ ಹೊಸಬ್ರಿಗೆ ಮಾಡ್ಬೇಕು ಅನ್ನೋದು ನನ್ಗೇನೋ ಒಂದು ಅದೊಂದು ಬೇರೆ ರೀತಿ ಕಾಳಜಿ ಅದು ಅಷ್ಟೇ.
ಖಂಡಿತ ಸರ್, ಈಗ ಹೊಸಬ್ರು ಚಿತ್ರ ಚಿತ್ರಗಳು ಎಷ್ಟೋ ಬರ್ತಿದ್ರು ಚಿಟ್ ಚಿತ್ರರಂಗದಲ್ಲಿ ಬ- ಉಳ್ಕೋತಾನೆ ಇಲ್ಲ. ಆದ್ರೆ ನೀವು ಮಾಡೋ ಚಿತ್ರಗಳು ಒಂದು ಮೈಲಿಗಲ್ಲನ್ನೇ ಸ್ಥಾಪನೆ ಮಾಡ್ತಾ ಇದ್ದಾವೆ. ಇದರಿಂದ ಇರುವಂತ ನಿಮ್ಮ ಶಕ್ತಿ, ನಿಮ್ಮ ಶ್ರಮ, ಅದ್ರ ಬಗ್ಗೆ ಹೇಳಕ್ಕಾಗತ್ತಾ?
ನಂದೆಲ್ಲ ಏನೂ ಇಲ್ಲ. ಯಾಕೆಂತಂದ್ರೆ ನನಗೆ ಇಷ್ಟೆಲ್ಲ ಶಕ್ತಿ ಶ್ರಮ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಎಫರ್ಟ್ ನಾನು ಹಾಕ್ತೀನಿ. ಬಟ್ ನನ್ನನ್ನ ಇಷ್ಟು ಮಟ್ಟಕ್ಕೆ ಬೆಳೆಸಿರುವಂತಹದ್ದು ನನ್ನ Karnataka ದ ಜನ, ನನ್ನ ಅಭಿಮಾನಿಗಳು ಮತ್ತೆ ನನ್ನ cinema first day first show ನೋಡ್ಬೇಕು ಅಂತ ಬರ್ತಾರಲ್ಲ, ಆ ಜನನೇ ನನಗೆ ಇಷ್ಟೊಂದು ಶಕ್ತಿ ತುಂಬಿರುವಂತದ್ದು. ಯಾವಾಗ್ಲೂ ನಾನು ಅವ್ರಿಗೆ ಚಿರಋಣಿ.
ಒಂದು ಚಿತ್ರದ ನಿಜವಾದ ಶ್ರಮಜೀವಿ ಅಂದ್ರೆ ನಿರ್ದೇಶಕ. ಅದರ ಕನಸು ಅದನ್ನ ಚಿತ್ರರಂಗದಲ್ಲಿ ಜನಗಳು ತಲುಪಿಸೋವರೆಗೂ ಕೂಡ ಅವರ ಕಣ್ಣು, ಕಿವಿ, ಮೂಗು, ಬಾಯಿ ಎಲ್ಲವೂ ಕೆಲಸ ಮಾಡುತ್ತೆ. ನಿಮ್ ಕಣ್ಣನ್ನ ನೋಡಿದ್ರೆ ಅದ್ರಲ್ಲೂ ನೋವು ಗೊತ್ತಾಗುತ್ತೆ. ಹಲವಾರು ನೋವುಗಳನ್ನ, ಹಲವಾರು ಅಪವಾದಗಳನ್ನ ಹೊತ್ಕೊಂಡಾಗ ಒಬ್ಬ ನಿರ್ದೇಶಕ ಅದನ್ನೆಲ್ಲ ಹೇಗ್ ನಿಭಾಯಿಸ್ತಾನೆ, ಆ ನಿರ್ದೇಶನಿಗೆ ಎಷ್ಟು ನೋವುಗಳನ್ನ ನುಂಗ್ಕೊಂಡು ಆ ಚಿತ್ರವನ್ನ ಜನಕ್ಕೆ ತಲುಪಿಸುವಂತ ಪ್ರಯತ್ನ ಮಾಡ್ತಾನೆ, ಅದರಲ್ಲಿ ನಿಮ್ಮ ಅನುಭವಗಳು ಹೇಳೋದಾದ್ರೆ ಸರ್?
ಸ್- ಕಾಲಾಯ ತಸ್ಮೈ ನಮಃ ಸರ್. ಎಲ್ಲದಕ್ಕೂ ಕಾಲ ಉತ್ತರ ಹೇಳುತ್ತೆ ಅಂತೀನಿ ಅಷ್ಟೇ, ಇನ್ನೇನು ಇಲ್ಲ.
ನಗ್ನಗ್ತಾ ಉತ್ತರ ಹೇಳೋದ್ರಲ್ಲೇ ಆ, ಎಲ್ಲರಿಗೂ ಉತ್ತರವನ್ನ ಕೊಡ್ತಾ ಇದ್ದೀರಾ ಸರ್. ನೀವು Darshan ಅವ್ರಿಗೆ ಒಂದು ವಿಚಾರವನ್ನು ಹೇಳಿದ್ದು, ನೀವು ಹೇಳಿದ ದೃಷ್ಟಿ ಬೇರೆ, ಆದ್ರೆ ಅಭಿಮಾನಿಗಳು ಬೇರೆ ತರ ತಿಳ್ಕೊಂಡ್ರು ಅದಕ್ಕೆ. ಆದ್ರೆ ಈ ಸಂದರ್ಭದಲ್ಲಿ ಅವೆಲ್ಲವೂ ಕೂಡ ಅದಕ್ಕೆ ಒತ್ತು ಕೊಟ್ಟಂಗೆ ಆಗ್ತಾ ಇದೆ.
ಅಂದ್ರೆ ಅವತ್ತಿದ್ದಂತ ಪರಿಸ್ಥಿತಿ, ಅವತ್ತು ನಂದು ವೈಫ್ದು ಟಾಪಿಕ್ ಅಂತ ರೆಸ್ಟೋರೆಂಟ್ ಇದೆಯಲ್ಲ, ಅದ್ರದ್ದು ಓಪನಿಂಗ್, ಎಲ್ಲಾರನ್ನು ನಾವು ನಗ್ನಗ್ತಾ welcome ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಅದು ಮು- ಒಂದು ತಿಂಗ್ಳಿಗೆ ಮುಂಚೆ ಫಿಕ್ಸ್ ಆಗಿದ್ದಂತ ಡೇಟು. ಅಲ್ಲೆಲ್ಲಾರನು ಕರೀತಾ ಇರ್ಬೇಕಾದ್ರೆ ಖುಷಿ ಖುಷಿಯಿಂದ ಇದ್ವಿ. ಅದಕ್ಕೆ ಹಿಂದೆ ಮುಂದೆ ಏನು ಹಾಕಿಲ್ಲ, ಬರೀ ಅದೊಂದೇ ಒಂದು ವರ್ ಅಂದ್ರೆ ಇದು ಬೆಳವಣಿಗೆ ಬಗ್ಗೆ ಮಾತಾಡೋ ಟೈಮ್ ಅಲ್ಲ. ಅಂದ್ರೆ ಅವ್ರು ಕೇಳಿದ ಕ್ವಶನೇ ರಾಂಗು, ಅದನ್ನ ಆ ರೀತಿ ಕೇಳಲೂಬಾರ್ದು. ಆ ರೀತಿ ಹೇಳ್ದಾಗ ನಾನೇನು ನಾನ್ ನಗ್ನಗ್ತಾ ಏನೋ ಮಾತಾಡ್ತಾ ಇದ್ದೆ ಪಕ್ಕದಲ್ಲಿ, ಅವ್ರ ಹತ್ರ ಕೇಳಿದಾಗ ಇದು ಬೆಳವಣಿಗೆ ಬಗ್ಗೆ ಮಾತಾಡೋ ಟೈಮ್ ಅಲ್ಲ ಬಿಡಪ್ಪ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಮುಂದೆ ಹೋದ್ರೆ, ಬರೀ ನೀವು ಅದನ್ನ ಮಾತ್ರನೇ ತಗೊಂಡು ಅದ್ರ ಬಗ್ಗೆ ತುಂಬಾ ಯಾರೋ ಒಂದ್ ಇಬ್ರು ಮೂರ್ ಜನ ಎಲ್ಲ ಏ ಈ ತರ ಬ- ಏನೋ ಅವ್ರನ್ನ ಆ, ಇದ್ ಮಾಡೋ ತರ ಮಾತಾಡ್ತಿದ್ದಾನೆ ಅಂತಂದಾಗ ನನ್ನ ಇಂಟೆನ್ಷನ್ ಅದಲ್ಲ. ಯಾಕೆಂತಂದ್ರೆ.
ಇಷ್ಟೊತ್ತವರೆಗೂ ನೋಡಿ ಕೇಳಿದ್ರಲ್ಲ ನಮ್ಮ ಮಂಡ್ಯದ ಗಂಡು ಅಂಬ ನಮ್ಮ Darshan ಅವ್ರ ಬಗ್ಗೆ ಎಂತ ಒಂದು ಅಭಿಪ್ರಾಯವನ್ನ ಇಟ್ಕೊಂಡಿದ್ದಾರೆ ಅಂತ. ಆ, ಇದುವರೆಗೂ ಕೂಡ A P Arjun ಸರ್ ನಮ್ಮ ಜೊತೆಗೆ ಅವರ ಅನುಭವಗಳನ್ನ ಹಂಚ್ಕೊಂಡ್ರು. ಧನ್ಯವಾದಗಳು.
ಇದುವರೆಗೂ ನಮ್ಮ ಚಾನೆಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.